ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra YouTube ಚಾನಲ್. ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆಯನ್ನು ತರಲು ಇದೀಗ ಮೋದಿ ಸರ್ಕಾರ ಮುಂದಾಗಿದೆ. ದೇಶದ ಎಲ್ಲ ರಾಜಕಾರಣಿಗಳಿಗೆ ಹೊಸ ಎರಡು ರೂಲ್ಸನ್ನು ಜಾರಿಗೆ ಮಾಡಿರುವಂಥದ್ದು. ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಸಚಿವರನ್ನ ಹುದ್ದೆಯಿಂದ ಪದಚ್ಯುತಗೊಳಿಸುವ ಮಸೂದೆಯನ್ನು ಈಗ ಜಾರಿ ಮಾಡ್ತಾ ಇರುವಂಥದ್ದು. ಗಂಭೀರ ಪ್ರಕರಣದಲ್ಲಿ ಜೈಲಿಗೆ ಹೋದವರ ಸ್ವಯಂ ಅನರ್ಹ ಮಾಡುವ ಮಸೂದೆ ಇದಾಗಿದ್ದು, ಇನ್ಮುಂದೆ ರಾಜಕಾರಣಿಗಳಿಗೆ ಈ ರೂಲ್ಸ್ ಕೂಡ ಅನ್ವಯವಾಗುತ್ತೆ. ಅಧಿಕಾರದಲ್ಲಿರುವಾಗಲೇ ಗಂಭೀರ ಕ್ರಿಮಿನಲ್ ಆರೋಪದ ಮೇಲೆ ಬಂಧನಕ್ಕೊಳಗಾಗುವ ಜನಪ್ರತಿನಿಧಿಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಬಂಧನಕ್ಕೊಳಗಾದ ಮೂವತ್ತು ದಿನಗಳೊಳಗೆ ಪ್ರಧಾನಿ, ಮುಖ್ಯಮಂತ್ರಿ, ಸಚಿವರು ತಮ್ಮ ಹುದ್ದೆಯನ್ನು ಕಳೆದುಕೊಳ್ಳುವಂತಹ ಐತಿಹಾಸಿಕ ಮಸೂದೆಯನ್ನು ಇದೀಗ ಕೇಂದ್ರ ತರ್ತಾ ಇದೆ. ಹಾಗಾದ್ರೆ ಏನಿದು ಪಿಎಂ, ಸಿಎಂ, ಸಚಿವರ ಪದಚ್ಯುತಿ ಮಸೂದೆ, ಇದು ಯಾವ ರೀತಿ ಬದಲಾವಣೆಯನ್ನು ತರುತ್ತೆ ಎನ್ನುವ ಮಾಹಿತಿ ಈ ವಿಡಿಯೋದಲ್ಲಿದ್ದು ಕಂಪ್ಲೀಟ್ ಆಗಿ ನೋಡಿ. ಗಂ ಗಂಭೀರ ಕ್ರಿಮಿನಲ್ ಆರೋಪಗಳ ಮೇಲೆ, ಅಂದರೆ ಕನಿಷ್ಠ ಐದು ವರ್ಷಗಳ ಜೈಲು ಶಿಕ್ಷೆಗೆ ಅರ್ಹವಾದ ಅಪರಾಧಗಳಲ್ಲಿ ಬಂಧನಕ್ಕೆ ಒಳಗಾಗಿ ಸತತ ಮೂವತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿರುವಂತಹ ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು ಮತ್ತು ಸಚಿವರನ್ನ ಅವರ ಹುದ್ದೆಯಿಂದ ತೆಗೆದುಹಾಕಲು ಇದೀಗ ಕಾನೂನಾತ್ಮಕ ಚೌಕಟ್ಟನ್ನು ಈ ಮಸೂದೆ ನೀಡಿರುವಂಥದ್ದು. ಸದ್ಯ ಇರುವ ಕಾನೂನು ಪ್ರಕಾರ ಓರ್ವ ಜನಪ್ರತಿನಿಧಿಯು ನ್ಯಾಯಾಲಯದಿಂದ ದೋಷಿ ಎಂದು ಸಾಬೀತಾದ ನಂತರವೇ ಅವರ ಹುದ್ದೆ ಹೋಗುವಂಥದ್ದು. ಆದರೆ ಹೊಸ ಮಸೂದೆ ವಿಚಾರಣೆಯ ಹಂತದಲ್ಲಿ ಕೇವಲ ಬಂಧನದ ಆಧಾರದ ಮೇಲೆ ಪದಚ್ಯುತಗೊಳಿಸಲು ಅವಕಾಶ ನೀಡ್ತದೆ. ಆದರೆ ಸುಮ್ಮನೆ ಬಂಧಿಸಿದ್ರೆ ಸಾಕಾಗಲ್ಲ, ಅದು ಗಂಭೀರ ಅಪರಾಧ ಆಗಿರಬೇಕು, ಮೂವತ್ತು ದಿನ ಜೈಲಲ್ಲಿರಬೇಕು, ಆಗ ಮಾತ್ರ ಅವರನ್ನು ಹುದ್ದೆಯಿಂದ ವಜಾ ಮಾಡಬಹುದಾಗಿದೆ ಎನ್ನುವ ನಿಯಮವನ್ನು ಜಾರಿ ಮಾಡಿರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.